ಅದ್ ಯಾವಾಗ್ಲೂ ಮೇಲೆ ಇರುತ್ತೆ, ಕೆಳಗ್ ಬರಲ್ಲ, ಏನದು?
ಏನಿರುತ್ತೆ?
ನೋಡಿ, ಯೋಚನೆ ಮಾಡಿ.
ಏನಿರುತ್ತೆ? ಎಲ್ಲ ಕೆಳಗ್ ಬರುತ್ತೆ, ಮೇಲಿರೋದು ಕೆಳಗಡೆ ಬರಲ್ಲ ಅಂದ್ರೆ ದೇವ್ರು.
ಅಲ್ಟಿ ನೋಡಿ, ಇನ್ನೂ ಏನಿರುತ್ತೆ?
ಗೊತ್ತಿಲ್ಲ ಸರ್.
ಯಾವಾಗ್ಲೂ ಮೇಲೆ ಹೋಗ್ತಾ ಇರುತ್ತೆ, ಕೆಳಗ್ ಬರಲ್ಲ, ಏನದು?
ಆವಿ.
ಹ್ಮ್?
ಆವಿ, ಗಾಳಿ.
ಅಲ್ಲ, ಗಾಳಿನೂ ಅಲ್ಲ.
ಮೇಲೆ ಬಿಸಿಲು.
ಬಿಸಿಲು ಮೇಲಿದೆ ಸರ್.
ಇನ್ನು ಮೇಲೆ ಹೋಗತ್ತಲ್ಲ, ಆ ಕಡೆ ಹೋಗತ್ತೆ.
ಸರ್, ಕೆಳಗೆ ನಮ್ ತಲೆ ಸುಡ್ತಾ ಇದೆ ಸರ್.
ಅದಕ್ಕೆ ತಲೆ ಗುಳ ಬಿಡ್ತಾ ಇದ್ದೀರಾ, ಅದಕ್ಕೆ ಏನೋ ಆನ್ಸರ್ ಹೇಳಿ ಬಚಾವಾಗೋಣ ಹಾಕೊಂಡೆ.
ಏನಿರ್ಬೋದು?
ಆ, ಗೊತ್ತಿಲ್ಲ ಸರ್, ಹೇಳಿ ಸರ್.
ಯಾವಾಗ್ಲೂ ಮೇಲೆ ಏರ್ತಾನೆ ಇರುತ್ತೆ, ಕೆಳಗ್ ಬರಲ್ಲ, ಏನದು?
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಮರ. ಮರ ಕಟ್ ಮಾಡ್ಬಿಟ್ರೆ ಬೀಳುತ್ತಲ್ಲ, ಕರೆಕ್ಟ್ ತಾನೆ?
ಕೆಳಗೆ ಬರುತ್ತೆ?
ಕರೆಕ್ಟ್ ತಾನೆ ಸರ್?
ಹೌದು ಸರ್, ಕಟ್ ಮಾಡಿದ್ರೆ
ಕೆಳಗ್ ಬರಲ್ಲ, ಕೋಪ.
Women.
ಕೋಪ ಬಾ, ಕೋಪ ತಣ್ಣಗೆ ಆಗಲ್ವಾ? ಇಷ್ಟೆಲ್ಲ ನಗಾಡ್ಕೊಂಡಿದೀರಾ ಮತ್ ಕೋಪದಲ್ಲೇ ಇಲ್ಲ.
ನಾವೇ ನಾವೇ ಬೆಳಿತೀವಲ್ಲ, ನಾವ್ ಕೆಳಗಡೆ ಆಗಲ್ವಲ್ಲ.
ಮನುಷ್ಯ.
ಅಲ್ಲ, ಏ ಸಿಮಿಲರ್ ಆನ್ಸರ್. ಏನಿದೆ ಅದಕ್ಕೆ? ಇನ್ನೊಂದು ಆನ್ಸರ್ ಇದೆ ನೋಡಿ.
ಏನ್ ಹೇಳಿದ್ರು?
ನಾವು ಬೆಳೀತಾ ಇರ್ತೀವಿ ಅಂತ.
ನಾನು
ಹತ್ತಿರದಲ್ಲಿದ್ದೀರಾ ನೋಡಿ, ಯೋಚನೆ ಮಾಡಿ ಬ್ರದರ್. ಒಂದ್ ಒಳ್ಳೇದ್ ಹೇಳಿ, ಡ್ಯಾನ್ಸ್ ಸಖತ್ತಾಗಿ ಹೇಳ್ಕೊಡ್ತೀರಾ.
ಕೆಳಗಡೆ ಬರಲ್ವಲ್ಲ ಅಲ್ಲ, ಮೇಲೆ.
ಹಾ?
ಸೋಲ್.
ಲಿಟಲ್ ಬಿಟ್, ಲಿಟಲ್ ಬಿಟ್. ಅದು ಯಾವಾಗ್ಲೂ ಮೇಲೆ ಹೋಗ್ತಿರುತ್ತೆ, ಕೆಳಗ್ ಬರಲ್ಲ, ಏನು?
ಯಾವ ಇವು ಇವೆಲ್ಲ?
ಆಸೆನಾ? ಬನ್ನಿ ಇಲ್ಲಿ ಒಂಚೂರು. ಏನ್ ಆನ್ಸರ್?
ಆಸೆ.
ಆಸೆ. ಬನ್ನಿ ಬ್ರೋ.
ಬೈಕೆಗಳು.
ಬೈಕೆಗಳು. ನಿಂದೇನ್ ಬೈಕ್ ಇದೆ ಹೇಳಪ್ಪ.
ಏನ್ ಅರ್ಥ, ಕ್ವಶನ್ ಅರ್ಥ ಆಗಿಲ್ಲ ಸರ್ ನನಗೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಯಾವಾಗ್ಲೂ ಮೇಲೆ ಹೋಗ್ತಿರುತ್ತೆ, ಕೆಳಗ್ ಬರಲ್ಲ, ಏನದು?
ಅದು ಅರ್ಥ ಆಗಿಲ್ಲ ಸರ್.
ಅರ್ಥ ಆಗಿಲ್ಲ. ಎರಡು ಗಂಟೆ
ಪ್ಯಾಕಪ್ ಆಗ್ಬೇಕು ಅನ್ನೋ ಬೈಕ್ ಇದೆ.
ಏಜ್ ಯಾವಾಗ್ಲೂ ಮೇಲೆ ಇರುತ್ತೆ, ಮೇಲೆ ಹೋಗ್ತಾ ಇರುತ್ತೆ.
ಓ, ಗ್ರಾಫ್ ಅಲ್ಲಿ ಮೇಲಿರುತ್ತೆ, ನಾನೆಲ್ಲ ಆಕಾಶದಲ್ಲಿ ಇರುತ್ತೆ.
ಏಜು ಸರ್, ಮೇಲೆ ಹೋಗ್ತಾನೆ ಇರುತ್ತೆ, ಕೆಳಗ್ ಬರಲ್ಲ.
ಇಲ್ಲ, ನಮ್ಮ ಏಜ್ ನಾವು ಕ- ಕೆಳಗೆ ಇಟ್ಕೊಂಡಿರ್ತೀವಿ.
ಹೇಳ. ಹೇಳಿ ಸರ್. ಏಜು ಯಾವಾಗ್ಲೂ ಮೇಲ್ ಹೋಗ್ತಿರುತ್ತೆ, ಕೆಳಗ್ ಬರಲ್ಲ. ಏಜ್ ಯಾವಾಗ್ಲೂ ಮೇಲ್ ಹೋಗ್ತಿರುತ್ತೆ ತಾನೆ? ಆ, ಅದೇ ಹೇಳ್ತಿರೋದು. ಮನುಷ್ಯರು ಬೆಳೆದಿದ್ದಾರೆ ಅಂದ್ರೆ ಏನು? ಏಜ್ ಅಂತ ಹೇಳಿದ್ರೆ ಹಾ?
ಬಾಡಿ ಬೆಳೀತಾ ಇದ್ರು ಚಿಕ್ಕದಾಗಲ್ವಲ್ಲ.
ಓಕೆ.